ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಕಳೆದ ಎರಡು ಮೂರು ವರ್ಷಗಳಿಂದ ನಾವು ದಾಸ ಸಾಹಿತ್ಯದ ಚಲನಚಿತ್ರಗಳನ್ನ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ ತಮ್ಮ ಪ್ರೋತ್ಸಾಹ ಬೇಕಾದಷ್ಟು ಕೊಟ್ಟಿದ್ದೀರಿ. ಈಗ ಎಸ್ ಪಿ ಜೆ ಮೂವೀಸ್ ಬ್ಯಾನರ್ನಲ್ಲಿ ದಾಸವರೇಣ್ಯ ಶ್ರೀ ವಿಜಯದಾಸರು ಅನ್ನೋ ಚಲನಚಿತ್ರ ಮುಂದಿನ ತಿಂಗಳು ಏಪ್ರಿಲ್ ಹನ್ನೆರಡನೇ ತಾರೀಕು ಬಿಡುಗಡೆಗೆ ಸನ್ನದ್ಧವಾಗಿದೆ. ಅದಕ್ಕೆ ಅದರ ಬಗ್ಗೆ ಕುರಿತಾದ ಕೆಲವು ಮಾಹಿತಿಗಳನ್ನ ತಮಗೆ ತಿಳಿಸೋದಕ್ಕೋಸ್ಕರ ನಟ ನಿರ್ಮಾಪಕ ತ್ರಿವಿಕ್ರಮ್ ಜೋಶಿಯವರ ಮೂಲಕ ಈ ಚಿತ್ರದ ಕುರಿತಾಗಿ ಒಂದು PRESS MEET ಹೇಳೋಣ ಅಂತ ಮಾತಾಡ್ಕೊಂಡ್ವಿ. ಅದಕ್ಕೆ ನಮ್ಮ ವೆಂಕಟೇಶ್ ಅವರ ಸಹಕಾರ ಸಿಕ್ತು ಹಾಗೂ ತಮ್ಮೆಲ್ಲರ ಸಹಕಾರ ಈ ಚಿತ್ರದ ಈ ಹಾಡುಗಳ ಮೂಲಕ ನೋಡಿದ ಮೇಲೆ ಇನ್ನು ಹೇಗೆ ಹೇಗೆ ನಮಗೆ ಒಂದು ಪ್ರೋತ್ಸಾಹ ಕೊಡ್ತೀರಿ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ದಾಸ ಸಾಹಿತ್ಯ ಅಂದಮೇಲೆ ತಮಗೆ ನೆನಪಿರ್ಬೋದು, ಕಳೆದ ಅರವತ್ತು ವರ್ಷಗಳ ಕೆಳಗೆ ಪುರಂದರದಾಸರು ಮತ್ತು ಕನಕದಾಸರಾದ ಮೇಲೆ ಯಾರು ಅಂತ ಒಂದು ಪ್ರಯತ್ನ ಮಾಡಿದ್ದಿಲ್ಲ. ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಜಗನ್ನಾಥ ದಾಸರ ಸಿನಿಮಾ ಶುರುವಾಯಿತು. ಅದಕ್ಕೆ ಅಭೂತಪೂರ್ವ ಯಶಸ್ಸು ಸಿಕ್ತು. ಅದಾದಮೇಲೆ ಪ್ರಸನ್ನ ವೆಂಕಟದಾಸರು ಅಂತ ಮಾಡಿದ್ವಿ, ಅದಕ್ಕೂ ಒಂದು ಅಭೂತಪೂರ್ವ ಯಶಸ್ಸು ಸಿಕ್ತು. ಈಗ ಮುಂದಿನದು ವಿಜಯದಾಸರ ಸಿನಿಮಾ. ಇದನ್ನು ನಮಗೆ ಇಂಥ ಒಂದು ಸಿನಿಮಾ ಮಾಡೋದಕ್ಕೆ ಧೈರ್ಯ ಏನಂದರೆ, ಪ್ರೇಕ್ಷಕರು ನೋಡೋರು ಇದ್ದಾರೆ ಅನ್ನೋ ಒಂದು ಧೈರ್ಯ ನಮಗೆ ಬಲವಾದ ಒಂದು ನಂಬಿಕೆ ಸಿಕ್ಕ ಮೇಲೆ ಇಂಥ ಒಂದು ಕಾರ್ಯಕ್ಕೆ ನಾವು ಮಾಡಿದ್ವಿ. ಇದು ಇಂಥ ಸಿನಿಮಾಗಳು ಲಾಭದಾಯಕ ಅಂತ ನಾವು ಇನ್ನೂವರೆಗೂ ನಾವೆಲ್ಲೂ ಅಂದ್ಕೊಂಡಿಲ್ಲ. ಇದು ಹೇಗಂದರೆ, ಈ ಕೆಲವು ತುಂಬ ದೊಡ್ಡ ದೊಡ್ಡ ನಿರ್ಮಾಪಕರೆಲ್ಲ ಇರ್ತಾರೆ. ಏನಂದರೆ, ಒಂದು ದೊಡ್ಡ ಸಿನಿಮಾ ಮಾಡಿದ ಮೇಲೆ ಆ ಸಿನಿಮಾ ಲಾಭನೋ ನಷ್ಟನೋ ಗೊತ್ತಿಲ್ಲ, ಇನ್ನೊಂದು ಸಿನಿಮಾ ಅನೌನ್ಸ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಅದು ಒಂದು ಟರ್ನ್ ಓವರ್ ಅನ್ನೋ ಥರ ಇರುತ್ತಲ್ಲ, ಹಾಗೇನೇ ಈ ಸಿನಿಮಾದ ಒಂದು ಕಥೆನೂ ನಡೆದಿದೆ. ಆದರೆ ಇದಕ್ಕೆ ನಮಗೊಂದು ಒಂದು ಆತ್ಮತೃಪ್ತಿ ಅಂತ ಒಂದು ಸಿಕ್ಕಿದೆ. ಹೇಗೆಂದರೆ, ನಾವು ಸಮಾಜಕ್ಕೊಂದು ಒಳ್ಳೆ ಉತ್ತಮವಾದ ಸಿನಿಮಾ ಕೊಡ್ತಾ ಇದೀವಿ ಅನ್ನೋ ಒಂದು ನಂಬಿಕೆ ನಮಗೆ ಬಲವಾಗಿ ಬೇರಿದೆ. ಹಾಗಾಗಿ ನಮಗೆ ಒಂದೇ ಒಂದು ವರ್ಗ ಮಾತ್ರ ಈ ಸಿನಿಮಾ ನೋಡ್ತಾ ಇದೆ. ಆದರೆ ನಿಮ್ಮಗಳ ಮೂಲಕ ಇಂಥ ಸಿನಿಮಾಗಳು ಎಲ್ಲ ವರ್ಗಗಳು ನೋಡಲಿ ಅನ್ನೋ ಒಂದು ಅಭಿಲಾಷೆ ನಮಗಿದೆ. ಅಂದರೆ ನಾವು ಇಂಥ ಒಂದು ಸಿನಿಮಾ ಮಾಡಿದ್ಮೇಲೆ ಇದು ಒಂದು ಉತ್ತಮವಾದ ಸಿನಿಮಾ ಅಂತ ತಾವು ಬಂದು ನೋಡಿ ನಮಗೆ ಆಶೀರ್ವಾದ ಮಾಡಿ, ಎಲ್ಲರೂ ಇಂಥ ಸಿನಿಮಾ ನೋಡ್ರಿ, ಅಭಿರುಚಿ ಇರುವಂಥ ಸಿನಿಮಾ, ಒಂದು ಚರಿತ್ರೆ ಉಳ್ಳಂಥ ಸಿನಿಮಾ, ದಾಸರ ಸಿನಿಮಾ. ಕೆಲವು ಎಷ್ಟೋ ಕೆಲವು ಸಾಹಿತಿಗಳು ದಾಸರ ಹಾಡುಗಳ ಪುಸ್ತಕಗಳನ್ನ ಇಟ್ಕೊಂಡು ಮತ್ತು ವಚನಗಳನ್ನ ಪುಸ್ತಕಗಳನ್ನ ಇಟ್ಕೊಂಡೇ ಇವತ್ತಿನ ಹಾಡುಗಳನ್ನ ಅದರಲ್ಲಿ ಒಂದು ಎರಡು ಸಾಲುಗಳನ್ನ ತಗೊಂಡು ಬರೆಯುವಂಥ ದಿನಗಳಿವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹಾಗೆ ನಾವು ಒರಿಜಿನಲ್ ದಾಸರ ಸಿನಿಮಾಗಳನ್ನೇ ಮಾಡಿದಾಗ ಅದರಲ್ಲಿ ಒಂದು ಒಳ್ಳೊಳ್ಳೆ ಮೆಸೇಜ್ ಇದೆ, ಸಾಹಿತ್ಯ ಇದೆ, ಆಮೇಲೆ ಭಕ್ತಿ ಪಂಥದ ಒಂದು ಸಾರವನ್ನೇ ಸಾರಂಥ ಒಂದು ಕಥೆ ಇದೆ. ಹಾಗಾಗಿ ಎಲ್ಲೂ ಅಶ್ಲೀಲ ಸಂಭಾಷಣೆ ಇರೋದಿಲ್ಲ. ಇಂಥವನ್ನ ನಾವು ಹೆಚ್ಚೆಚ್ಚು ಕೊಡೋದ್ರಿಂದ ಖಂಡಿತವಾಗಿ ಸಮಾಜ ತಗೊಳುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಬಲವಾಗಿ ಇರೋದ್ರಿಂದ ನಾವು ಸ್ವಲ್ಪ ಈ ಕಮರ್ಷಿಯಲ್ ಸಿನಿಮಾನ ಬದಿಗಿಟ್ಟು ಇಂಥ ಸಿನಿಮಾಗಳನ್ನ ಮಾಡೋಣ ಅಂತ ಹೇಳಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಅವ್ರನ್ನೂ ಈ ಒಂದು ವೇದಿಕೆ ಮೇಲೆ ಬಹಳಷ್ಟು ಜನರ ಹೆಸರು ಹೇಳೋಕ್ಕಾಗೋದಿಲ್ಲ, ಆದರೆ ಅವ್ರಿಗೆಲ್ಲ ನಾನು ಈ ವೇದಿಕೆ ಮೂಲಕ ಕೃತಜ್ಞತೆಗಳನ್ನ ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಒಂದು ಆಮೇಲೆ ತಾವು ಜಗನ್ನಾಥ ದಾಸರ ಸಿನಿಮಾ, ಪ್ರಸನ್ನ ವೆಂಕಟದಾಸರ ಸಿನಿಮಾ ಬಂದಾದ ಮೇಲೆ ನಮಗೆ ನಮ್ಮಗಳ ಬಗ್ಗೆ ಒಂದು ಅದ್ಭುತವಾದ ಲೇಖನಗಳನ್ನ ಬರೆದಿದ್ದನ್ನು ನಾವು ನೋಡಿದ್ವಿ. ನಮಗೆ ಅದು ಕೋಟಿ ರೂಪಾಯಿ ತಂದಷ್ಟೇ ಲಾಭ ಆಗಿದೆ. ಯಾಕಂದರೆ ಇಂಥ ಸಮಯದಲ್ಲಿ ಇಂಥ ಸಿನಿಮಾಗಳು ಯಾರು ನೋಡ್ತಾರೆ ಅಂತ ಮೂಗು ತೂರಿಸಿ ತಾವು ಯಾವತ್ತೂ ನಮ್ಮ ಬಗ್ಗೆ ಇದನ್ನು ಮಾಡಿಲ್ಲ. ನಮಗೆ ಬೆನ್ನು ತಟ್ಟಿದ್ದೀರಿ ಅನ್ನೋದಕ್ಕೆ ನಾನು ಅದನ್ನು ಈ ಒಂದು ಪ್ರೆಸ್ ಮೀಟಲ್ಲಿ ತಮಗೆ ಇನ್ನೊಂದು ಸಲ ಆಭಾರಿಯಾಗಿ ನಾನು ಕೃತಜ್ಞತೆಗಳನ್ನ ಕೃತಜ್ಞತೆಗಳನ್ನ ತರಿಸೋದಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ನಾನು ಇನ್ನು ನಮ್ಮ ಇನ್ನೂ ಮೂರು ಜನ ಮಾತಾಡೋರಿದ್ದಾರೆ. ನಟ ಮತ್ತು ನಿರ್ಮಾಪಕ ಮತ್ತು ಹೀರೋಯಿನ್ನು ಶ್ರೀಲತಾ ಹಾಗೂ ವಿಜಯದಾಸ್ ಪುರಂದರದಾಸರ ಪಾತ್ರಧಾರಿ ವಿಜಯಾನಂದ ನಾಯಕ್ ಅಂತ ಅವರು ಕೂಡ ಮುಂದಿನ ಮಹಿಪತಿ ದಾಸರ ಚಿತ್ರದಲ್ಲಿ ನಾಯಕ ನಟನಾಗಿ ವಿಜೃಂಭಿಸಲಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ, ಇಂಥ ಸಿನಿಮಾಕ್ಕೆ ಪ್ರೋತ್ಸಾಹ ಇರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಂಡು ನಾನು ಈಗ ತ್ರಿವಿಕ್ರಮ್ ಜೋಶಿ ಅವರಿಗೆ ಕೊಡ್ತಾ ಇದ್ದೀನಿ. ನಮಸ್ಕಾರ.
ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಪುರಂದರದಾಸರ ಕನಕದಾಸರ ಹದಿನೈದನೇ ಶತಮಾನದ ನಂತರ ಎರಡು ನೂರು ಶತಮಾನದವರೆಗೆ, ಅಂದರೆ ಹದಿನೇಳನೇ ಶತಮಾನದವರೆಗೆ ಈ ಕನ್ನಡ ಸಾಹಿತ್ಯದಲ್ಲಿ, ದಾಸ ಸಾಹಿತ್ಯದಲ್ಲಿ ಬಂದಂಥವರು ಅಂದರೆ ಸಮ ಈ ಆ ನಂತರ ಬಂದಂಥವ್ರು ಅಂದರೆ ಈ ಕಡೆ ವಿಜಯದಾಸರು, ಬಾಗಲಕೋಟೆ ಕಡೆ ಪ್ರಸನ್ನ ವೆಂಕಟದಾಸರು, ಮಹಿಪತಿ ದಾಸರು, ಹೀಗೆ ದಾಸ ಪರಂಪರೆ ಎರಡು ನೂರು ವರ್ಷಗಳ ತರುವಾಯ ಮತ್ತೆ ಮುಂದುವರೆದಂಥದ್ದು ಕನ್ನಡ ಸಾಹಿತ್ಯದಲ್ಲಿ ಬರ್ತಕ್ಕಂಥದ್ದು. ಕನ್ನಡಕ್ಕೆ ಎರಡು ಕಣ್ಣುಗಳು ಅಂತಂದರೆ ಒಂದು ವಚನ ಸಾಹಿತ್ಯ, ಎರಡನೇದು ದಾಸ ಸಾಹಿತ್ಯ. ಈ ದಾಸ ಸಾಹಿತ್ಯದ ಪ್ರಚಾರ ಪ್ರಸಾರ ವಿಶೇಷವಾಗಿ ಪುಸ್ತಕ ಮಾಧ್ಯಮದಲ್ಲಿ ಹಾಡುಗಳನ್ನ ಸಂಗ್ರಹ ಮಾಡೋ ಮುಖಾಂತರ, ಅವುಗಳಿಗೆ ವಿಮರ್ಶೆ ಮಾಡೋ ಮುಖಾಂತರ ಬರೆದದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಇತ್ತೀಚಿನ ನಮ್ಮ ನಮ್ಮ ಗಮನಕ್ಕಿರೋದು ಸಮಾಜದಲ್ಲಿ ಏನು ನಡೀತಾ ಇದೆ ಅಂದರೆ, ಮುಂಬರುವ ಪೀಳಿಗೆಯಲ್ಲಿ ನಮ್ಮ ಯುವ ಪೀಳಿಗೆ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಅವ್ರಿಗೆ ಮಾಧ್ಯಮ ಅಂದರೆ ಓದಬೇಕು ಅಂದ್ರೆ ಸಹಿತ ಇವತ್ತು ಐಪ್ಯಾಡು, ಟ್ಯಾಬು, ಕಂಪ್ಯೂಟರ್ಗಳ ಮುಖಾಂತರ ಅವ್ರು ಓದುವಂಥ ವ್ಯವಸ್ಥೆಗಳು ಕೋವಿಡ್ ನಂತರ ಬಂದಂಥದ್ದು ನಾವೆಲ್ಲ ಗಮನಿಸಿದ್ದೇವೆ. ಆದರೆ ಆ ಒಂದು ಮಾಧ್ಯಮದಲ್ಲಿ ಈ ಚಲನಚಿತ್ರಗಳು ಯಾವಾಗ ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಭಕ್ತ ಕನಕದಾಸ ಮಾಡಿದಾಗ, ಪುರಂದರದಾಸರ ನವಕೋಟಿ ನಾರಾಯಣ ಅಶ್ವಥ್ ಅವರು ಮಾಡಿದಾಗ ಬಂದ ನಂತರ ಇಂಥ ದಾಸ ಸಾಹಿತ್ಯದ ಚಲನಚಿತ್ರಗಳು ಪ್ರಚಾರವನ್ನು ನಮ್ಮ ಆಗಿನ ಪ್ರೊಡ್ಯೂಸರ್ಗಳು ಮಾಡಿಲ್ಲ ಅನ್ನೋದು ಬೇರೆ ಬೇರೆ ಕಾರಣಗಳು. ಯಾಕೆಂದರೆ ಪ್ರತಿಯೊಬ್ಬರು ದುಡ್ಡು ಹಾಕಿದಲ್ಲಿ ದುಡ್ಡು ವಾಪಸ್ ಬರೋದನ್ನು ಅಪೇಕ್ಷೆ ಮಾಡ್ತಾರೆ. ಯಾರೂ ಇದನ್ನು ಸೇವೆ ಅಂತ ಮಾಡೋದಾಗಲಿ ಅಥವಾ ಇದನ್ನು ಲುಕ್ಸಾನಾದ್ರೂ ಚಿಂತಿಲ್ಲ ಮಾಡ್ತೀನಿ ಅನ್ನೋದು ಭಾಳ ಕಷ್ಟ, ವಿರಳ.
ಆದರೆ ಯಾವಾಗ ಹವಾಲ್ದಾರ್ ಅವರು ಜಗನ್ನಾಥ ದಾಸರು ಪ್ರಾರಂಭ ಮಾಡಿದರು, ಆಗ ಆಕಸ್ಮಿಕವಾಗಿ ನನಗೆ ಅಪ್ರೋಚ್ ಮಾಡಿ ನೀವು ಅದರಲ್ಲಿ ಭಾಗವಹಿಸಬೇಕು ಹಾಗೆ ಅಂತ ಹೇಳಿದರು. ಅದರಲ್ಲಿ ಪ್ರೊಡ್ಯೂಸರು ಆದ್ವಿ. ಅದಾದಮೇಲೆ ಅಲ್ಲಿ ವಿಜಯದಾಸರ ಪಾತ್ರವನ್ನು ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದು ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಅದು ದೇಶದಾದ್ಯಂತ ಅಲ್ಲ ವಿದೇಶದಲ್ಲಿಯೂ ಸಾಕಷ್ಟು ಪ್ರಚಾರವನ್ನು ಕಂಡಿದೆ ಮತ್ತು ಬಹಳ ಜನ ಮನ್ನಣೆಯನ್ನು ಕಂಡಿದೆ. ಅದಾದಮೇಲೆ ಬಂದದ್ದು ಪ್ರಸನ್ನ ವೆಂಕಟದಾಸರು ಕಳೆದ ವರ್ಷ. ಅದು ಸಹ ಸಾಕಷ್ಟು ಪ್ರಚಾರವನ್ನು ಜನಮನ್ನಣೆಯನ್ನು ತಗೊಂಡಂಥ ಚಲನಚಿತ್ರ. ಅದರಲ್ಲೂ ವಿಜಯದಾಸರ ಪಾತ್ರ ಬರುತ್ತೆ, ಆ ಪಾತ್ರವನ್ನು ನಾನು ನಿರ್ವಹಿಸುತ್ತಿದ್ದೆ. ಅದಾದಮೇಲೆ ತಾವು ಪ್ರಾರಂಭದಲ್ಲಿ ನೋಡಿದ್ರಿ, ಸರಸ್ವತಿ ಬಾಯಿ ಪ್ರಹ್ಲಾದಾಚಾರ್ಯ ಜೋಶಿ ಅಂತ ನಮ್ಮ ತಂದೆ ತಾಯಿಯವರು. ನಮ್ಮ ತಂದೆಯವರು ದಿವಂಗತ ಪ್ರಹ್ಲಾದಾಚಾರ್ಯ ಜೋಶಿಯವರು ಕಳೆದ ತಾವು ಇಡೀ ಎಂಬತ್ತು ವರ್ಷ ಅವರು ಜೀವನ ಇರೋವರೆಗೂ ದಾಸ ಸಾಹಿತ್ಯದಲ್ಲೇ ತಮ್ಮ ಜೀವನವನ್ನು ಕಳೆದವರು. ವೃತ್ತಿಯಿಂದ ಶಿಕ್ಷಕರಾಗಿ ಕನ್ನಡ ಶಾಲೆ ಶಿಕ್ಷಕರಿದ್ದವರು, ಅದರ ಪ್ರವೃತ್ತಿಯಿಂದ ದಾಸ ಸಾಹಿತ್ಯದ ಸಾವಿರಾರು ಹಾಡುಗಳನ್ನ ಹಾಡೋ ಜೊತೆಗೆ ಸಂಗ್ರಹ, ವಿಶ್ಲೇಷಣೆ, ವಿಮರ್ಶೆ ಈ ರೀತಿ ಬೇರೆ ಬೇರೆ ಪ್ರಕಾರಗಳಲ್ಲಿ ಸುಮಾರು ಹದಿನೇಳು ಪುಸ್ತಕಗಳನ್ನು ನಮ್ಮ ಸರಸ್ವತಿ ಕಲಾ ಶಿಕ್ಷಣ ಟ್ರಸ್ಟ್ ಮುಖಾಂತರ ತೆಗೆದಿದ್ವಿ. ಅದಾದಮೇಲೆ ಬಂದದ್ದು ಇವರು ಯಾವಾಗ ಹವಾಲ್ದಾರ್ ಅವರ ಜೊತೆ ಬಂದ್ವಿ, ಇದನ್ನು ನಾವು ದೃಶ್ಯ ಮಾಧ್ಯಮದಲ್ಲಿ, ಡಿಜಿಟಲ್ ಮಾಧ್ಯಮದಲ್ಲಿ ಚಲನಚಿತ್ರದ ಮುಖಾಂತರ ಕೊಟ್ಟಾಗ ಮಾತ್ರ ಇದು ಮಕ್ಕಳಿಗೆ ವಿಶೇಷವಾಗಿ ಪರಿಣಾಮಕಾರಿಯಾಗಿ ಬೀಳುತ್ತೆ ಅನ್ನೋ ಮುಖಾಂತರ ಈ ಒಂದು ಚಲನಚಿತ್ರದ ಫೀಲ್ಡಿಗೆ ಬರುವಂಥ ಕೆಲಸವನ್ನು ಮಾಡಬೇಕಾಯಿತು. ಮೂಲತಃ ನಾನೊಬ್ಬ ಇಂಜಿನಿಯರು, ಇಂಡಸ್ಟ್ರಿ ಇಂಡಸ್ಟ್ರಿ ಇದೆ, ಬಿಸ್ನೆಸ್ ಇದೆ, ಅದೆಲ್ಲ ಬಿಟ್ಟು ನಾನು ರಾಜಕಾರಣದಲ್ಲಿ ಕಳೆದ ಮೂವತ್ತು ವರ್ಷದಿಂದ ಇದ್ದೀನಿ. ರಾಷ್ಟ್ರೀಯ ಸಹ ಸಂಚಾಲಕನಾಗಿ ಬಿ ಜೆ ಪಿಯಲ್ಲಿ ಇಂಡಸ್ಟ್ರಿ ಸೆಲ್ಲಲ್ಲಿ ಕೆಲಸ ಮಾಡಿದವನು. ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಮೋದಿ ಅವ್ರಿಗೂ ಮತ್ತು ಯೋಗಿ ಆದಿತ್ಯನಾಥ್ ಅವ್ರಿಗೂ, ಸ್ಮೃತಿ ಇರಾನಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ನಮ್ಮ ಭಾಗದಲ್ಲಿ, ನಮ್ಮ ಭಾಗ ಅಂದರೆ ರಾಯಚೂರು ಜಿಲ್ಲೆ, ಉತ್ತರ ಕರ್ನಾಟಕ ಭಾಗಕ್ಕೆ ಬಂದರೆ ಅವರ ಭಾಷಣಗಳನ್ನು ಆನ್ the spot ಭಾಷಾಂತರ ಮಾಡುವಂಥ ಕೆಲಸವನ್ನು ನಾನು ಮಾಡ್ತಕ್ಕಂಥವ್ರು. ರಾಜಕೀಯವಾಗಿ ಮಾಧ್ಯಮ ನನಗೆ ಪರಿಚಯ ಅಂದರೆ ನಾನೊಬ್ಬ ರಾಜಕಾರಣಿಗೆ ಪರಿಚಯ, ಟಿ ವಿ ಡಿಬೇಟಲ್ಲಿ ಭಾಗವಹಿಸಿದವನು. ಈ ಕ್ಷೇತ್ರ ನನಗೆ ತೀರ ಹೊಸದು, ಈ ಕ್ಷೇತ್ರದ ಏನೂ ಅನುಭವ ಇಲ್ಲದವನು. ಅಂಥವ್ರನ್ನೇ ಹುಡುಕಿ ಸಿನಿಮಾ ಮಾಡ್ತಾಯಿದ್ರು ನಮ್ಮ ಹವಾಲ್ದಾರ್ ಅವರು. ತಾವೆಲ್ಲ ನೋಡಿರ್ಬೋದು, ಇವ್ರ್ಯಾರು ಯಾವುದೇ ಆರ್ಟಿಸ್ಟು ಪ್ರಖ್ಯಾತ ಆರ್ಟಿಸ್ಟು ಅಥವಾ ಖ್ಯಾತ ಕಲಾವಿದರು ಅಂತಲ್ಲ, ಎಲ್ಲರಲ್ಲೂ ನೀವು ಆ ಆರ್ಟಿಸ್ಟನ್ನು ಹುಡುಕದೇನೆ ಸಾಮಾನ್ಯ ಜನರು ನೋಡುವಾಗ ಅಲ್ಲಿ ಪಾತ್ರನ ಹುಡುಕ್ರಿ ಅಂತ. ಅಲ್ಲಿ ವಿಜಯದಾಸರನ್ನ ನೋಡಬೇಕು, ಅಲ್ಲಿ ಪ್ರಸನ್ನ ವೆಂಕಟದಾಸರನ್ನ ನೋಡಬೇಕು, ಪುರಂದರದಾಸರನ್ನ ನೋಡಬೇಕು, ಅಲ್ಲಿ ವಿಜಯದಾಸರ ಪತ್ನಿ ಅರಳಮ್ಮನ್ ನೋಡಬೇಕು. ಹಾಗಾಗಿ ಹೊಸ ಹೊಸ ಪಾತ್ರಧಾರಿಗಳನ್ನ ಕರ್ಕೊಂಬಂದು ಅದಕ್ಕೆ ಜೀವ ತುಂಬಿ ಈ ರೀತಿ ಒಂದು ಚಲನಚಿತ್ರವನ್ನು ಕೊಡೋ ಒಂದು ಪ್ರಯತ್ನವನ್ನ ನಮ್ಮ ತಂಡ ಮಾಡಿದ್ದಿದೆ. ತಾವೆಲ್ಲ ಗಮನಿಸಿದಿರಿ.
ವ್ಯಕ್ತಿಗಳನ್ನ ಕರ್ಕೊಂಡು ಆಮೇಲೆ ಕಲಾವಿದ
ಆ ಅಂದರೆ ಯಾವುದಾದ್ರು ಫೀಲ್ಡಲ್ಲಿ ಕೆಲಸ ಮಾಡೋರು. ನಮ್ಮ ಇವರು I T engineer, ಇವು she is a again I T company employee, Intel ಆಫೀಸಲ್ಲಿ.
Intel officer.
ಪ್ರಭಂಜನ್ ದೇಶಪಾಂಡೆ ಪ್ರಸನ್ನ ವೆಂಕಟದ ಪಾತ್ರ ಇದರಲ್ಲಿ ಮಾಡಿದ್ದಾರೆ. ಹಿಂದೆ ಜಗನ್ನಾಥ ದಾಸರಲ್ಲಿ ಗೋಪಾಲದಾಸರ ಪಾತ್ರ ಮಾಡಿದವರು, ಅವರು I T engineer. ನಾನೊಬ್ಬ ಮೆಕ್ಯಾನಿಕಲ್ ಇಂಜಿನಿಯರ್ ಜೊತೆಗೆ ನನ್ನ ಕ್ಷೇತ್ರನೇ ಬೇರೆ. ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದವ್ರನ್ನ ವ್ಯಕ್ತಿಗಳನ್ನ ಹಿಡಿದು ದಾಸ ಸಾಹಿತ್ಯದ ಪ್ರಚಾರಕ್ಕಾಗಿ ಇಂಥ ಒಂದು ಚಲನಚಿತ್ರ ಮುಖಾಂತರ ಏನು ನಮ್ಮ ಹವಾಲ್ದಾರವರ ಒಂದು ಅವರ ಒಂದು ಮುಂದಾಳತನದಲ್ಲಿ ಮಾಡ್ತಾ ಇದ್ದೇವೆ. ಇದು ಮುಂದಿನ ಸಮಾಜಕ್ಕೆ, ವಿಶೇಷವಾಗಿ ಯುವ ಪೀಳಿಗೆಗೆ ನಾವು ಯಾವುದನ್ನೂ ಕೊಟ್ಟರು ನೋಡ್ತಾರೆ. ಇವತ್ತಿನ ಚಲನಚಿತ್ರಗಳ ಬಗ್ಗೆ ನಾನು ಭಾಳ ಹೇಳಿಕ್ ಬಯಸಲ್ಲ, ತಾವೆಲ್ಲ ನೋಡಿದಿರಿ. ಒಂದು ಫೈಟು, ಒಂದು ಕ್ಲೈಮ್ಯಾಕ್ಸ್ ಸೀನು, ಒಂದು ಎರಡು ಮೂರು ಇದರದ್ದು ಹಾಡುಗಳು, ಅಂದರೆ ಈ ಎಲ್ಲ ಇಲ್ಲ ಅಂದರೆ ಮಸಾಲ ಇಲ್ಲ ಅಂದರೆ ಸಿನಿಮಾನೇ ಆಗಲ್ಲ ಅನ್ನೋ ಮಟ್ಟಿಗೆ ನಮ್ಮ ಚಲನಚಿತ್ರ ರಂಗನೂ ಕೊಡ್ತಾ ಇದೀವಿ. ಜನನೂ ಅದೇ ರೀತಿ ಆಗೋಗಿದ್ದಾರೆ. ಜನಕ್ಕೆ ನಾವು ಯಾವುದನ್ನು ಪ್ರಾಕ್ಟೀಸ್ ಮಾಡಿಸ್ತೀವಿ ಅದನ್ನೇ ನೋಡ್ತಾರೆ. ನಾವು ಒಳ್ಳೆಯದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಇಂದಲ್ಲ ನಾಳೆ ಒಳ್ಳೆಯದನ್ನು ಬಯಸಿ ನೋಡುವಂಥ ದಿನಗಳು ಬಂದೇ ಬರ್ತವೆ. ಇದು ಜಗನ್ನಾಥದಾಸರು ಚಲನಚಿತ್ರವೇ ಸಾಕ್ಷಿ. ಚಲನಚಿತ್ರ ನೋಡುವಾಗ ನಾನು ಫೇಸ್ಬುಕ್ಕಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿರ್ಬೋದು, ಕಾಲ ಹಾಕೊಂಡಂಥ ಚಪ್ಪಲಿ ಶೂಗಳನ್ನು ಕೆಳಗಿಟ್ಟು ಕಾಲ ಮೇಲೆ ಎತ್ಕೊಂಡು ನೋಡಿದ್ದಾರೆ ಚಲನಚಿತ್ರ ನೋಡುವಾಗ. ಇಡೀ ಮೂವಿ ಮುಗಿಯೋರು ಕಾಲ್ ತಮ್ಮ ಚಪ್ಪಲಿ ಹಾಕೊಂಡಿಲ್ಲ. ಎಂಬತ್ತು ಎಂಬತ್ತೈದು ವಯಸ್ಸಿನ ಮುದುಕರು ಬಂದು ಕಣ್ಣೀರು ಹಾಕಿ ನಮಗೆ ಪಾತ್ರಧಾರಿಗಳಿಗೆ ಬಂದು ನಮಸ್ಕಾರ ಮಾಡುವಂಥ ಸೀನ್ಗಳನ್ನು, ಅಂದರೆ ಆ ದೃಶ್ಯಗಳನ್ನು ನಾನು ಕಣ್ಣಲ್ಲಿ ಈಗೂ ನೋಡ್ತೇನೆ. ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ವಿಜಯದಾಸರು ಬಂದರು ಅಂತ ಬಹಳ ಭಕ್ತಿಯಿಂದ ನಮಸೋದನ್ನು ನೋಡಿದ್ದೇವೆ. ಮಕ್ಕಳು ಹಾಡುಗಳನ್ನು, ವಿಠಲಯ ವಿಠಲಯ ಹಾಡುಗಳನ್ನು ಮೂರು ಮೂರು ನಾಲ್ಕು ನಾಲ್ಕು ವರ್ಷದ ಮಕ್ಕಳು ಹಾಡೋದನ್ನು ನೋಡಿದ್ದೀವಿ. ಅಂದರೆ ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನಾವು ಸಮಾಜಕ್ಕೆ ಒಳ್ಳೆಯದನ್ನು, ನಮ್ಮ ಒಂದು ಸಂಸ್ಕೃತಿ ಪರಂಪರೆ, ಕನ್ನಡ ಸಾಹಿತ್ಯ, ದಾಸ ಸಾಹಿತ್ಯವನ್ನು, ಭಕ್ತಿ ಸಾಹಿತ್ಯವನ್ನು ಕೊಟ್ಟರೆ ಜನ ನೋಡೋ ಜನ ಇದ್ದಾರೆ. ಎಲ್ಲ ಜನರಲ್ಲೂ ಅದು ಬರುತ್ತೆ, ಎಲ್ರಿಗೂ ಬೇಕೇ ಬೇಕು ಭಕ್ತಿ, ದೈವ ಭಕ್ತಿ. ಮಕ್ಕಳು ಒಳ್ಳೆ ರೀತಿ ಬೆಳಿಬೇಕು ಅನ್ನೋದು ಎಲ್ಲ ತಂದೆ ತಂದೆ ತಾಯಿಗಳಿಗೂ ಬೇಕು. ಅದನ್ನು ಕೊಡುವಂಥ ಪ್ರವೃತ್ತಿಯನ್ನು ಇವತ್ತು ನಾವು ಈ ಕ್ಷೇತ್ರದಲ್ಲಿದ್ದವ್ರು ಬೆಳೆಸ್ಕೋಬೇಕಾಗಿದೆ. ಆ ಒಂದು ಪ್ರಯತ್ನವನ್ನು ಈ ಮುಖಾಂತರ ಮಾಡಿದ್ದೇವೆ. ತಾವು ವಿಜಯದಾಸರು ಒಂದೇ ಅಲ್ಲ, ಹಿಂದೆ ಜಗನ್ನಾಥದಾಸರು ಒಂದೇ ಅಲ್ಲ, ಪ್ರಸನ್ನ ವೆಂಕಟದಾಸರು ಚಲನಚಿತ್ರವನ್ನು ಸಾಕಷ್ಟು ಪ್ರಚಾರ ಕೊಟ್ಟು ನಮ್ಮನ್ನು ಬೆಳೆಸಿದ್ದೀರಿ, ಸಹಕಾರವನ್ನು ಕೊಟ್ಟಿದ್ದೀರಿ. ತಮ್ಮ ಮುಖಾಂತರ ನಾವಿವತ್ತು ಬರೀ ದೇಶ ಅಲ್ಲ, ವಿದೇಶಗಳಲ್ಲೂ ಸುಮಾರು ಇಪ್ಪತ್ತಾರು ದೇಶಗಳಲ್ಲಿ ಜಗನ್ನಾಥದಾಸರು ಪ್ರ ಸ್ಕ್ರೀನಿಂಗ್ ಕಂಡಿದೆ, ಬಿಡುಗಡೆ ಆಗಿದೆ, ಸ್ಕ್ರೀನಿಂಗ್ ಕಂಡಿದೆ. ಈಗಾಗಲೇ ಯು ಎಸ್ ಎದಲ್ಲಿ ಮುಂದಿನ ತಿಂಗಳ ಬಿಡುಗಡೆಗೆ ಟಿಕೆಟ್ ಸೇಲ್ ಮಾಡ್ತಾ ಇದ್ದಾರೆ ವಿಜಯದಾಸರಿಗೆ. ದಾಸ ದಾಸವರೇಣ್ಯ ವಿಜಯದಾಸರ ಚಲನಚಿತ್ರಕ್ಕೆ ಟಿಕೆಟ್ ಆಗಲೇ ಬುಕ್ ಆಗ್ತಾ ಇದೆ, Advance booking.
Advance booking.
ನಮಗೆ ನಿನ್ನೆ ಅವರು ಇದು ಕೊಟ್ಟಾಗ ಸುಮಾರು ಇನ್ನೂರ ಎಪ್ಪತ್ತೈದು ಒಂದು ಊರಲ್ಲಿ ಮಾಡಿದ್ದು, ಒಂದು ಊರಲ್ಲಿ.
ಇದು ಒಂದು ನಾನು ಈ ಹಂತಕ್ಕೆ ಬರಬೇಕು ಅಂತಾದರೆ ಆ ಎಲ್ಲ ಹರಿದಾಸರು ನಮ್ಮ ಮೂಲತಃ ರಾಯಚೂರು ಜಿಲ್ಲೆಯವರೇ. ಸುಮಾರು ಎಂಬತ್ತರಷ್ಟು ಹರಿದಾಸರು, ವಿಜಯದಾಸರು ಇರ್ಬೋದು, ಗೋಪಾಲದಾಸರು, ಜಗನ್ನಾಥ ದಾಸರು, ಪ್ರಾಣೇಶ ದಾಸರು, ಗುರುಗೋವಿಂದ ದಾಸರು, ಸು ಕಲ್ಲೂರು ಸುಬ್ಬಣ್ಣದಾಸರು, ಶೇಷದಾಸರು, ಹೀಗೆ ದಾಸರ ಎಲ್ಲ ಪ ಸುಮಾರು ಅರವತ್ನಾಲ್ಕು ಹರಿದಾಸರಿಗೆ ವಿಜಯದಾಸರು ದಾಸತ್ವವನ್ನು ತಾವು ಇದ್ದಾಗಲೇ ಕೊಡ್ತಾರೆ. ಅದಾದಮೇಲೆ ಗೋಪಾಲದಾಸರಿಂದ ಕೊಡಿಸ್ತಾರೆ, ಜಗನ್ನಾಥ ದಾಸರಿಂದ ಕೊಡಿಸ್ತಾರೆ. ತಮಗೆಲ್ಲ ಗೊತ್ತು, ಹರಿಕಥಾಮೃತ ಸಾರ ಅಂತ ಮೇರು ಕೃತಿಯನ್ನು ಜಗನ್ನಾಥ ದಾಸರು ತಯಾರು ಮಾಡಿ ಮೂವತ್ತೆರಡು ಸಂಧಿ ಇಡೀ ವಿಶ್ವದಲ್ಲೇ ಪ್ರಪ್ರಥಮ ಕನ್ನಡದಲ್ಲಿ ರಚನೆಗೊಂಡು ತದನಂತರ ಸಂಸ್ಕೃತಕ್ಕೆ, ಇಂಗ್ಲೀಷಿಗೆ, ಬೇರೆ ಬೇರೆ ವಿವಿಧ ಭಾಷೆಗಳಿಗೆ ಭಾಷಾಂತರಗೊಂಡಂಥ ಒಂದೇ ಒಂದು ಕೃತಿ ಅಂದರೆ ಅದು ಹರಿಕಥಾಮೃತ ಸಾರ. ಅಂಥ ಜಗನ್ನ ಜಗನ್ನಾಥ ದಾಸರ ಪಾತ್ರವನ್ನು ನಾವು ಚಲನಚಿತ್ರ ಮುಖಾಂತರ ಈಗಾಗಲೇ ಪಾರ್ಟ್ ಒನ್ನಲ್ಲಿ ಕೊಟ್ಟಿದ್ದೀವಿ. ಪಾರ್ಟ್ ಟೂನಲ್ಲೂ ಕೊಡುವಂಥ ನಮ್ಮ ಪ್ರಯತ್ನ ಜಾರಿ ಇದೆ. ತಮ್ಮೆಲ್ಲರ ಸಹಕಾರದಿಂದ ವಿಜಯದಾಸರು, ದಾಸವರೇಣ್ಯ ವಿಜಯದಾಸರ ಚಲನಚಿತ್ರವನ್ನು ಇಡೀ ಜಗತ್ತಿನ ಮುಂದೆ ಕೊಡುವಂಥ ಕೆಲಸವನ್ನು ನಿಮ್ಮ ಮುಖಾಂತರ ಮಾಡಬೇಕು, ನಿಮ್ಮ ಸಹಕಾರದಿಂದ ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯ ಮನವಿ ಮಾಡ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಆ, ನಾನು ಈ ಚಿತ್ರದಲ್ಲಿ ಅರಳಮ್ಮ ಅನ್ನೋ ಪಾತ್ರನ ಮಾಡ್ತಾ ಇದ್ದೇನೆ. ಆ, ನನ್ನ ಕಿರು ಪರಿಚಯ ಅಂದರೆ ನಾನು I T employee, corporate employee. So movie background ಯಾವುದು ನನ್ನ ನನ್ನ ಹತ್ರ ಇರಲಿಲ್ಲ. ಸೊ ಹವಾಲ್ದಾರ್ ಸರ್ ಅವರು, ತ್ರಿವಿಕ್ರಮ್ ಜೋಶಿ ಸರ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಪಾತ್ರ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಜೀವ ತುಂಬಿದ್ದಾರೆ ಪಾತ್ರಕ್ಕೆ. ಆ, ಆದಷ್ಟು ಪ್ರಯತ್ನ ಮಾಡಿದ್ದೇನೆ. ಆ, ಹವಾಲ್ದಾರ್ ಸರ್ ಅವರಂತೂ ಅವ್ರದ್ದು ಯಾವತ್ತೂ ಕಣ್ಣು ಮೋಸ ಮಾಡಲ್ಲ ಅಂತ ಎಲ್ಲರೂ ಹೇಳ್ತಾರೆ. ಅದೇ ಥರ ಈ ಪ- ಪಾತ್ರಕ್ಕೆ ಒಂದು ಒಳ್ಳೆ ಜೀವ ತುಂಬಿ ಒಂದು ಒಳ್ಳೆ ಪ್ರಯತ್ನ ಮಾಡಿ ಅಪಾರ್ಚುನಿಟಿ ಕೊಟ್ಟಿದ್ದಾರೆ. ಕಮರ್ಷಿಯಲ್ ಮಾಡೋದು ಒಂದು ಕಡೆ ಆದರೆ, ಇಂಥ ಒಂದು ಒಳ್ಳೆ ಧಾರ್ಮಿಕ ಪಾತ್ರ ಸಿಗೋದೇ ಒಂದು ಪುಣ್ಯ, ಒಂದು ಸೇವೆ ಅಂತ ಅನ್ಕೋಬೇಕು. ಆ, ಇನ್ನೂ ಈಗಾಗಲೇ ಹವಾಲ್ದಾರ್ ಸರ್ ಆಯ್ತು, ಜೋಶಿ ಸರ್ ಆಯಿತು, ಮತ್ತು ಎಲ್ಲರೂ ಮಾತಾಡಿದ ಹಾಗೆ ಪಿಕ್ಚರ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ನನಗೆ ಪರ್ಸ್ನಲಿ ಫೀಲ್ ಆಗಿದ್ದು, ನಾನು ಜಗನ್ನಾಥ ದಾಸರ ಪಾರ್ಟ್ ಒನ್ನಲ್ಲಿ ಹೋದಾಗ ಫಸ್ಟ್ ಮೂವಿ ನೋಡಿದ್ದು ಅವ್ರದ್ದು. ಥಿಯೇಟ್ರಲ್ಲಿ ಎಲ್ಲ ಫೈಟಿಂಗ್ ಸೀನ್ ನೋಡ್ತೀವಿ, ಕ್ಲಾಪ್ಸ್ ಮಾಡ್ತೀವಿ, ಕಮರ್ಷಿಯಲ್ ಮೂವಿಲೆಲ್ಲ ವಿಸಿಲ್ ಹಾಕ್ತಾರೆ, ಅದೆಲ್ಲ ಒಂದು ಕಡೆಗಾದರೆ, ಇಂಥ ಧಾರ್ಮಿಕ ಪಿಕ್ಚರಲ್ಲಿ ಒಂದು ಒಳ್ಳೆಯ ದೇವರ ನಾಮ ಬಂದಾಗ ಜನ ಖುಷಿಪಟ್ಟು ಚಪ್ಪಾಳೆ ಹೊಡಿಬೇಕಾದ್ರೆ ಆಗೋ ರೋಮಾಂಚನ, ಆ ಖುಷಿನೇ ಬೇರೆ. ಅದು ನೋಡಿಬಿಟ್ಟೆ ಈ ಪಾತ್ರ ಒಂದ್ಸರಿ ನಾನು ಮಾಡಬೇಕು ಅನ್ನೋ ಒಂದು ತುಂಬ ಆಸಕ್ತಿ, ಆ- ಆಸೆ ಇತ್ತು. ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ thank you ಅಂತ ಹೇಳೋದಕ್ಕೆ ಈ ವೇದಿಕೆ ಉಪಯೋಗಿಸ್ತೀನಿ. ಆ, ಇದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ. ಅವ್ರ ಸಪೋರ್ಟಿಂದ, ಎಲ್ಲ ತಂಡದ ಸಪೋರ್ಟಿಂದ ಇದು ಮಾಡೋದಕ್ಕಾಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ನನ್ನ ಹೆಸರು ವಿಜಯಾನಂದ್ ನಾಯಕ್. ಇಂಟೆಲ್ಲಿ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಈ ಚಿತ್ರದಲ್ಲಿ ನನ್ನ ನನ್ನದು ಪುರಂದರದಾಸರ ಪಾತ್ರ.
ಅದರಲ್ಲೇ ಹಿನ್ನೆಲೆ ಗಾಯಕರು.
ಈ ಚಿತ್ರದ ಈ ಚಿತ್ರ ಹಲವಾರು ಪ್ರಥಮಗಳನ್ನು ನಿಮಗೆ ಕೊಟ್ಟಿದೆ. ಹಲವಾರು ಪ್ರಥಮಗಳು ಅಂದರೆ ಹೊಸ ಆಕ್ಟರ್ಸ್ ಶ್ರೀಲತಾ ಅವರ ಮನೋಜ್ಞ ಅಭಿನಯ, ತ್ರಿವಿಕ್ರಮ್ ಜೋಶಿ ಅವ್ರು ನೋಡಿದ್ರೆ ವಿಜಯದಾಸರನ್ನೇ ನೋಡ್ದಂಗೆ ಆಗ್ಬಿಡ್ತದೆ. ಹಾಗೆ ಹಲವಾರು ಪ್ರಥಮಗಳು, ಮ್ಯೂಸಿಕ್ ಡೈರೆಕ್ಷನ್ ಇರಬಹುದು, ಅಫ್ಕೋರ್ಸ್ ಹಾಡಿದವರು ವಿ ವಿ ಪ್ರಸನ್ನ ಸರ್ ಆಗಲಿ, ಅಥವಾ ನನಗೂ ಕೂಡ ಫಸ್ಟ್ ಟೈಮ್ ನನಗೆ ಇಲ್ಲೊಂದು ಹಾಡೋ ಅವಕಾಶ ಸಿಕ್ತು ಈ ವಿಜಯದಾಸರ ಮೂವಿನಲ್ಲಿ. ನಾಲ್ಕು ನಾಲ್ಕು ಹಾಡುಗಳನ್ನು ನಾನು ಹಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಉಗಾ ಭೋಗ ಸುಳಾದಿಗಳನ್ನು ಸೇರಿ ಹಾಡುಗಳನ್ನು ಹಾಡೋಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಾರೆ ಮಧುಸೂದನ್ ಸರ್. ಈ ಚಿತ್ರತಂಡ ಇಲ್ಲಿ ಪ್ರಥಮಗಳು ಅಂತಂದರೆ ಎಲ್ಲರನ್ನು ಹೊಸಬ್ರನ್ನ ತಂದ್ಬಿಟ್ಟು ಆ ಪಾತ್ರದಲ್ಲಿ ಅವರು ತಲ್ಲೀನರಾಗಿ, ತ್ರಿವಿಕ್ರಮ್ ಜೋಶಿ ಅವ್ರು ಹೇಳ್ದಂಗೆ ನೀವು ಅಲ್ಲಿ ಪುರಂದರದಾಸರನ್ನೇ ನೋಡ್ತೀರಿ, ವಿಜಯದಾಸರನ್ನೇ ನೋಡ್ತೀರಿ, ಹರಳಮ್ಮನ್ನೇ ನೋಡ್ತೀರಿ ಹೊರತು ಅಶ್ವಥ್ ಅವ್ರನ್ನ ಅಥವಾ ಬೇರೆ ಯಾರೋ ನೋನ್ ಪ್ರಸಿದ್ಧ ಕಲಾವಿದರನ್ನು ಹುಡುಕೋ ಪ್ರಯತ್ನ ನೀವು ಮಾಡಲ್ಲ ಅಲ್ಲಿ. ಹಾಗಾಗಿ ಆ ಇಡೀ ಚಿತ್ರ ಎಲ್ಲದರಲ್ಲೂ ಹೊಸತನ, ನಾವೀನ್ಯತೆ ತಗೊಂಡು ಹಾಡುಗಳು ಶಾಸ್ತ್ರೀಯ ಸಂಗೀತ ಇಟ್ಕೊಂಡು ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಅದರಲ್ಲಿ ಕೆಲವೊಂದು ಸ್ವಲ್ಪ ಫ್ಯೂಷನ್ ಕೂಡ, ಫ್ಯೂಷನ್ ವೆಸ್ಟರ್ನ್ ಮ್ಯೂಸಿಕ್ ಮಿಕ್ಸ್ ಮಾಡಿರುವಂಥ ಕೆಲವೊಂದು ಹಾಡುಗಳನ್ನು ನೋಡ್ತೀರಿ ನೀವು. ಅದು ತೋರಿಸಿಲ್ಲ, ಅದನ್ನ ಸ್ವಲ್ಪ ಸರ್ಪ್ರೈಸ್ ಎಲಿಮೆಂಟ್ ಇರಲಿ ಅಂತ. ಸೊ ಹಲವಾರು ಹೊಸತನಗಳ ಹೊಸ ಪ್ರಯೋಗಗಳು ಈ ಸಿನಿಮಾದಲ್ಲಿ ಆಗಿದೆ. ಆ ಜಾಗಗಳು ಎಸ್ಪೆಷಲಿ ಅದು ಎಂಥ ಜಾಗ ಹುಡುಕಿದ್ರಿ ನೀವು, ಎಂತೆಂಥ ಶಾರ್ಟ್ಸ್ಗಳು, ಲಾಂಗ್ ಶಾರ್ಟ್ಸ್ ಎಲ್ಲ ತಗೊಂಡಿದ್ದು ತುಂಬ ಪರಿಣಾಮಕಾರಿ ಅಂತ ಚಿತ್ರೀಕರಣ, ಕ್ಯಾಮ್ರಾ ವರ್ಕ್ ಆಗಲಿ ಅಥವಾ ಡೈಲಾಗ್ ಸಂಭಾಷಣೆಗಳು. ಸರ್ ಹೇಳ್ದಂಗೆ ಈಗಿನ ಹುಡುಗರು ಸಿನಿಮಾ ನೋಡ್ಬಿಟ್ಟು, ಜಗನ್ನಾಥ ದಾಸರ ಸಿನಿಮಾ ನೋಡ್ಬಿಟ್ಟು ವಿಠಲಯ್ಯ ವಿಠಲಯ್ಯ ಅಂತ ರಿಂಗ್ ಟೋನ್ ಹಾಕ್ಕೊಂಡಿರುವಂಥ ಎಷ್ಟೋ ಜನಗಳನ್ನು ನೋಡಿದ್ದೀನಿ. ಅದೇ ಥರ ಈ ಸಿನಿಮಾದಿಂದ ಖಂಡಿತವಾಗ್ಲೂ ಇವಾಗ ಪ್ರಸನ್ನ ವೆಂಕಟದಾಸರ ಮೂವಿ ಆದ ತಕ್ಷಣನೇ ಜನರ ಬಾಯಲ್ಲಿ ಬರೀ ಎಂಥ ಶ್ರೀಮಂತನಂತಾನು ಬರೀ ಅದೇ ಎಲ್ಲರ ಬಾಯಿನಲ್ಲಿ. ಹಾಗೆ ಈ ಸಿನಿಮಾದಿಂದಲೂ ಮತ್ತೆ ಒಂದಿಷ್ಟು ಹೊಸ ಹೊಸ ಸ ಹಾಡುಗಳು ಜನರ ಬಾಯಲ್ಲಿ ನಲಿಯೋದಕ್ಕೆ ನೂರಕ್ಕೆ ನೂರು ಗ್ಯಾರಂಟಿ. ಸೊ ತುಂಬ ಹೊಸ ಪ್ರಯೋಗಗಳು. Thank you Madhusudan sir, Trivikram sir, Joshi sir ನಮಗೆ ಅವಕಾಶ ಮಾಡಿಕೊಡೋದಕ್ಕೆ. ಅದ್ಭುತ ಅಭಿನಯ ನಿಮ್ಮೆಲ್ಲ ನೋಡ್ಬಿಟ್ಟು ನಾವು ಕಲ್ತ್ಕೊಂಡಿದ್ವಿ, ನೀವು ಕಲಿಸಿದಿರಿ ನಮಗೆ ಡೈರೆಕ್ಷನ್ನು, ಅದೆಲ್ಲ ತುಂಬ ಖುಷಿ ಆಯಿತು. ಇದು ಪೂರ್ವಜನ್ಮದ ಸುಕೃತ ನಮಗೆಲ್ಲ. ಪುರಂದರದಾಸರ ಪಾತ್ರ ಮಾಡಬೇಕು ಅಂದರೆ ಅದು ನಿಜವಾಗ್ಲೂ ನಮ್ಮ ತಂದೆ ತಾಯಿಯ ಆಶೀರ್ವಾದ, ಪೂರ್ವಜನ್ಮದ ಸುಕೃತನೇ ಇರಬೇಕು. ಇಲ್ಲದೆ ಹೋದರೆ ಇಂಥ ಅದ್ಭುತವಾದಂಥ ಪಾತ್ರ ಜನರು ನಮ್ಮನ್ನು ಪುರಂದರದಾಸರು ಅಂತ ಗುರುತಿಸ್ತಾರೆ, ವಿಜಯದಾಸರು ಅಂತ ನಿಮ್ಮನ್ನು ಗುರುತಿಸ್ತಾರೆ ಅಂತಂದರೆ it's it's a great opportunity, it's a great honour, ಒಂದು ಪುಣ್ಯನೇ. ಸೊ ನೀವೆಲ್ಲ ದಯವಿಟ್ಟು ಚಿತ್ರವನ್ನು ನೋಡಿ ಇದನ್ನು ಪ್ರಮೋಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. Thank you.
ಮೊದಲು ನಮಗೆ ಹಂಚಿಕೆ ಮಾಡ್ತಾ ಇರ್ತಾ ರಾಜು ಅವರು ಮತ್ತು ಆನಂದ್ ಅವರು ವೇದಿಕೆ ಮೇಲೆ ಬರಬೇಕು. ದಯಮಾಡಿ ಲೇಟಾಗಿ ಕರೆದೀನಿ ಅಂತ ಏನು ಅನ್ಕೊಬಿಟ್ರೆ ಮೇಲೆ ಬನ್ನಿ. ಈಗ ವಿಜಯದಾಸರು ಕೂಡ ಅವರೇನೆ ರಿಲೀಸ್ ಮಾಡ್ತಾ ಇದ್ದಾರೆ. ಅವರ ಅನಿಸಿಕೆಗಳನ್ನ, ಯಾಕಂದರೆ ಅವರು ಎಷ್ಟೋ ಕಮರ್ಷಿಯಲ್ ಸಿನಿಮಾಗಳನ್ನ ರಿಲೀಸ್ ಮಾಡಿ ಅದರ ಕಷ್ಟ ಸುಖ ಎಲ್ಲನೂ ಅವರು ಅನುಭವಿಸಿದ್ದಾರೆ. ಮಾಡಿದ್ದೀವಿ ಸರ್, ಸಬ್ ಟೈಟ್ಲ್ ಇದೆ. ಹಾಂ, ಇದೆ ಇದೆ. ಇದು ಇದು ಇಂಗ್ಲೀಷ್ ಸಬ್ ಟೈಟ್ಲ್ ಸಮೇತನೇ ಸಿನಿಮಾ ಬಿಡುಗಡೆ ಮಾಡ್ತಾ ಇದ್ದೀವಿ. ಹಾಂ, ಆಲ್ರೆಡಿ ಅಲ್ಲಿ ಸುಮಾರು ಒಂದು ಮುನ್ನೂರರಿಂದ ನಾನ್ನೂರು ಟಿಕೆಟ್ಸ್ ಆಲ್ರೆಡಿ ಸೋಲ್ಡ್ ಔಟ್ ಅಲ್ಲ, ಆಲ್ರೆಡಿ ಒಂದು ಪ್ಲೇಸಲ್ಲಿ ಆಲ್ರೆಡಿ ಬುಕ್ಕಿಂಗ್ ನಡೀತಾ ಇದೆ.
ಒಂದು ಒಂದು ಪ್ಲೇಸಲ್ಲಿ ಎಲ್ಲ ಕಡೆನೂ ಬುಕ್ಕಿಂಗ್.
ಹೀಗಿದೆ. ಆನಂದ್.
ಈಗಾಗಲೇ ಸಿನಿಮಾದ ಬಗ್ಗೆ ನಮ್ಮ ರಾಜು ಅವರು ಮಾತಾಡಿದ್ದಾರೆ, ನಾನು ಮಾತಾಡೋದು ಏನಿಲ್ಲ. ನಾವು ಯೂಶ್ವಲಿ ಕಮರ್ಷಿಯಲ್ ಸಿನಿಮಾ ಮಾಡೋರು, ಬಟ್ ದಾಸರ ಸಿನಿಮಾ ಮಾಡೋಕ್ಕೆ ತುಂಬ ಖುಷಿ ಆಗ್ತದೆ. ಸಿನಿಮಾ ನಿಜವಾಗ್ಲೂ ಸಕ್ಸಸ್ ಆಗ್ತದಂತ ನಾನು ಅಂದ್ಕೊಂಡಿದ್ದೀನಿ.
ಮೈಕ್ ಹತ್ರಕ್ಕೆ ಇಟ್ಕೋ, ಅವ್ರಿಗೆ ಕೇಳಲ್ಲ.
ಇರಲಿ, ಸಿನಿಮಾ ಗ್ಯಾರಂಟಿ ಸಕ್ಸಸ್ ಆಗುತ್ತೆ. ಎಲ್ಲರಿಗೂ thank you.
ಇಲ್ಲಿ ಬಂದಿರತಕ್ಕಂಥ ಎಲ್ಲ ವಿಡಿಯೋ ಮಾಧ್ಯಮದವರು ಮತ್ತು ಪತ್ರಕರ್ತರುಗಳಿಗೆ, ವೇದಿಕೆ ಮೇಲೆ ಕೂತಿರತಕ್ಕಂಥ ಎಲ್ರಿಗೂ ನನ್ನ ಧನ್ಯವಾದಗಳು. ಜಗನ್ನಾಥದಾಸರು ನಾನು ರಿಲೀಸ್ ಮಾಡಬೇಕಾದ್ರೆ ಫಸ್ಟೇ ನಮ್ಮ ಆನಂದರು ಪಿಕ್ಚರ್ ನೋಡು ಪಿಕ್ಚರ್ ನೋಡು ಅಂದರು. ಏ ಹೋಗ್ರಿ ರೀ, ಆ ಪಿಕ್ಚರ್ ಹೋಗಲ್ಲ ಅಂತ ಮಲ್ಕೊಂಡಿದ್ದೆ. ಮೂರು ಸಾರಿ ಫೋನ್ ಮಾಡಿ ಎಬ್ಬರಿಸಿದ್ರು. ನನ್ನ ಕರ್ಮ ತಲೆ ತಿಂತಾರಲ್ಲ ಅಂತ ಹೋಗಿ ಪಿಕ್ಚರ್ ನೋಡಿದೆ. ಮನೆಗೆ ಬಂದ ತಕ್ಷಣ ಪಿಕ್ಚರ್ ರಿಲೀಸ್ ಮಾಡ್ತೀನಿ ಅಂದೆ. ಹೋದೆ, ಮಾಲ್ಯರ್ನೆಲ್ಲ ಕರ್ಕೊಬಂದು ಹುಡುಗರಿಗೆ ಫೋನ್ ಮಾಡಿದರೆ, ಅಣ್ಣ ಒಂದು ದಿವಸ ಹೋಗಲ್ಲ ಯಾಕೆ ನನಗೆ ತಲೆ ತಿಂತೀಯ ಅಂತಿದ್ರು. ಮಾರನೇ ದಿವಸ ನೋಡಿದರೆ ಎಲ್ಲಿ ಹೋಯ್ತು ಆ ಪಿಕ್ಚರ್ ಭಗವಂತಗೆ ಗೊತ್ತು. ಆ ಗೋಪಾಲನ್ ಮಾಲು ಸಿನಿ ಪೊಲೀಸು ಅವರಿಗೆ ಭಾನುವಾರ ಬಂದರೆ ಎಷ್ಟು ಬೈದಿದ್ದು ನನಗೆ ಗೊತ್ತಿಲ್ಲ. ಒಂದು ಶೋ ಮೇಲೆ ಕೊಡಬೇಡಿ ಅಂದರೆ ಎರಡೆರಡು ಶೋ ಕೊಟ್ಬಿಡೋರು. ಶನಿವಾರ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೊಟ್ಟಿಲ್ಲ ಬಿಡು ಅಂದ್ಕೊಂಡಿರ್ತಿದ್ದೆ ನಾನು. ಫಿಫ್ಟಿ ಡೇಸ್ ಮೇಲೆ ಹೋಗ್ಬೇಕಂತ ನನ್ನ ಗುರಿ. ಯಾಕೆ ಹೇಳ್ತಿದ್ದೆ ಅಂದರೆ ಜನ ಬಂದು ಬಂದು ವಾಪಸ್ ಹೋಗ್ಲಿ ಅಂತ ಕಾಯ್ತಾ ಇದ್ದೆ. ಬೆಳಗ್ಗೆ ಆರೂವರೆಗೆ ಇದು ನೋಡ್ತಾ ಇದ್ದೀನಿ, ಅಲ್ಲಿ ಹೌಸ್ಫುಲ್ ಆಗೈತೆ ಎಕ್ಸ್ಟ್ರಾ ಶೋ. ಏನು ಮಾಡೋದು ಕೇಳಿದರೆ, ಅಣ್ಣ ಜನಕ್ಕೆ ಬೇರೆ ಪಿಕ್ಚರ್ ಇಲ್ಲ ಕೊಟ್ಟಿವಿ ಅಣ್ಣ ಅಂದರು. ತುಂಬ ಚೆನ್ನಾಗಿ ಹೋಗಿ ಅದರಲ್ಲಿ ಬನಾರಟ ರೋಡಲ್ಲಿ ಐವತ್ತು ದಿವಸ ಹೋಯ್ತು, ಮಂತ್ರಿ ಮಾಲಲ್ಲಿ ಐವತ್ತು ದಿವಸ, ಓರಿಯನ್ ಮಾಲು ಐವತ್ತು ದಿವಸ, ಇದು ಚಾಮರಾಜಪೇಟೆ ಈಟಾ ಮಾಲು ಐವತ್ತು ದಿವಸ, ಚಾಮರಾಜಪೇಟೆ ಗೋಪಾಲನ್ ಮಾಲು ಐವತ್ತು ದಿವಸ. ಅದೇ ಥರ ಇದು ಅದು ಪ್ರಸನ್ನ ವೆಂಕಟದಾಸರು ಮಾಡಿದ್ವಿ. ಅವ್ರು ಆಲ್ರೆಡಿ ಮಾಲರ್ ಫಿಕ್ಸ್ ಆಗಿ ಹೋಗ್ಬಿಟ್ರು. ಅಣ್ಣ ಈ ಟೈಮ್ಗೆ ನಿಮಗೆ ಬೇಕು, ಒಂದೂವರೆಯಿಂದ ನಾಲ್ಕು ಗಂಟೆ ಒಳಗಡೆ ಶೋ ಟೈಮ್, ಯಾಕಂದರೆ ಇವ್ರು ಬರೋ ಜನ ಅಷ್ಟೇ ಅಂತ ನಮಗೆ ಗೊತ್ತಾಗ್ಬಿಡ್ತು. ಬರ್ಬೇಕಾದ್ರೆ ಭಜನೆ ಮಾಡ್ಕೊಂಬರ್ತಾರೆ. ಅವ್ರು ಮಾಲ್ಯರು ಕೆಲವು ಬೈದ್ಬಿಟ್ರು, ಅಣ್ಣ ಜಾಗ ಇರಲ್ಲ ಅಣ್ಣ ಭಜನೆ ಮಾಡ್ಕೊಂಡು ಕೂತ್ಕೊಳ್ತಾರೆ ಅಣ್ಣ ಅಂಬಾರು. ವಯಸ್ಸಾಗಿರೋರು ಎಪ್ಪತ್ತೆಂಬತ್ತು ವರ್ಷದವರು, ಆ ಥರ ಜನ ನೋಡಿದ್ವಿ. ಅದು ಹಂಗೆ ಎಂಟು ಐವತ್ತು ದಿವಸ ಹೋಯ್ತು.
ಪ್ರಸನ್ನ ವೆಂಕಟದಾಸರು, ಈಗ ವಿಜಯದಾಸರು, ಸೇಮ್ ಮಾಲ್ಗಳೇ, ಯಾವುದೇ ಮಾಲು ಚೇಂಜ್ ಮಾಡಲ್ಲ. ಯಾವ ಮಾಲಾಗಿ ಹೆಂಗೆ ಜಗನ್ನಾಥ ದಾಸರು ಹಾಕಿದ್ಯೋ ಇದು ಆಲ್ರೆಡಿ ಎಲ್ಲ ಮಾಲು ಬುಕ್ ಆಗಿದೆ. ಸೇಮ್ ಥಿಯೇಟ್ರ್ ಕೊಡ್ತಾ ಇದ್ದೀನಿ, ಯಾವುದೂ ಚೇಂಜಸ್ ಕೊಡಲ್ಲ. ಬಟ್ ಸಿಂಗಲ್ ಸ್ಕ್ರೀನಲ್ಲಿ ಬೆಂಗಳೂರು ಹಾಕಲ್ಲ ಸರ್. ಕಾರಣ ಏನಂದರೆ ರಾಯಚೂರು ಹಾಕ್ತಾ ಇದೀವಿ, ಮಾಲ್ ಹಾಕ್ತಾ ಇದೀವಿ, ಎಲ್ಲ ಮಾಲು. ಕೊಪ್ಪಳ ಮಾ ಥಿಯೇಟ್ರ್ ಹಾಕ್ತಾ ಇದೀವಿ, ಗಂಗಾವತಿ ಹಾಕ್ತಾ ಇದೀವಿ, ಬಳ್ಳಾರಿ ಹಾಕ್ತಾ ಇದ್ದೀವಿ, ಹೊಸಪೇಟೆ ಹಾಕ್ತಾ ಇದ್ದೀವಿ, ಹುಬ್ಳಿ ಹಾಕ್ತಾ ಇದೀವಿ, ಬೆಳಗಾಂ ಹಾಕ್ತಾ ಇದೀವಿ, ವಿಜಾಪುರ ಹಾಕ್ತಾ ಇದೀವಿ, ಅಥಣಿ ಹಾಕ್ತಾ ಇದೀವಿ. ಅಂದರೆ ಆ ಜನ ಎಲ್ಲಿದ್ದಾರೆ ಅವ್ರಿಗೆ ಅವರೇ ಮೊದಲು ಫೋನ್ ಮಾಡಿ ನಮಗೆ ಕಳಿಸ್ಬಿಡಿ ಪಿಕ್ಚರ್ನ ಅಂತಾರೆ. ಈ ಥರದಿಂದ ಈಗ ಈ ಪಿಕ್ಚರು ಅಷ್ಟೇ ಆಲ್ರೆಡಿ ಎಲ್ಲ ನಾನು ಒಂದೊಂದೇ ಶೋ ಹಾಕೋದು, ಒಂದೂವರೆಯಿಂದ ನಾಲ್ಕು ಗಂಟೆ ಒಳಗಡೆ ಶೋ ಇರಬೇಕು. ಆರು ಗಂಟೆ ಏಳು ಗಂಟೆ ಮೇಲಾದರೆ ಇವರು ಜನಗಳು ಬರಲ್ಲ, ವಯಸ್ಸಾದವರು. ಅದರಿಂದ ಎಲ್ಲ ಮಾಲ್ಯರು ಆಲ್ರೆಡಿ ಒಪ್ಕೊಂಡ್ಬಿಟ್ಟಿದ್ದಾರೆ. ಇವತ್ತು ಸರ್ ಬೆಂಗಳೂರು ಹಾಕೋದೇ ಆರರಿಂದ ಏಳು ಮಾಲು ಹಾಕೋದೇ ಇಲ್ಲ ಬೇರೆ ಕಡೆ. ಟೋಟ್ಲು ಮೂವತ್ತೈದರಿಂದ ನಲ್ವತ್ತು ಥಿಯೇಟ್ರ್ ಹಾಕ್ತೀವಿ ಸರ್, ಮಾಲು ಥಿಯೇಟ್ರ್ ಸೇರಿ ನಲ್ವತ್ತರವರೆಗೂ ಹೋಗ್ತೀವಿ. ಆಲ್ರೆಡಿ ಪೋಸ್ಟ್ರು ಬಂದವು, ಇವತ್ತೆಲ್ಲ ಹಾಕಿದ್ವಿ. ಹ್ಞೂ ಆಮೇಲೆ ಸ್ಟ್ಯಾಂಡಿನೂ ಬಂದಿದ್ದಾವೆ, ಈಗೆಲ್ಲವೂ ಬಿಡುಗಡೆ ಮಾಡಿ ಇವತ್ತು ವರ್ಕು ಇವತ್ತಿಂದಲೇ ಶುರು ಮಾಡ್ತಾ ಇದ್ನೆಲ್ಲ. ಅದರಿಂದ ದಯವಿಟ್ಟು ಎಲ್ರಿಗೂ ಧನ್ಯವಾದಗಳು ಸರ್. ಏನು ಸರ್? ಸರ್ ನಾನು ಈ ಸ್ಟೇಜ್ ಮೇಲೆ ಕರೆಕ್ಟಾಗಿ ಹೇಳ್ತೇನೆ, ಸತ್ಯ ಜಗನ್ನಾಥ ದಾಸರನ್ನು ಒಂದು ರೂಪಾಯಿ ದುಡ್ಡು ತಗೊಳ್ಳಲ್ಲ ದೇವ್ರ ಪಿಕ್ಚರ್ ಅಂತ ಹೇಳಿ. ವಿಜಯದಾಸರು ತಗೊಂಡ್ವಿ, ಓ ಅಲ್ಲ ಪ್ರಸನ್ನ ವೆಂಕಟದಾಸರು ತಗೊಂಡೇ ಬಿಟ್ವಿ. ನಮ್ಮದು ನಡಿಬೇಕಲ್ಲ ಸರ್, ಒಂದ್ಸಾರಿ ದೇವ್ರಿಗೆ ಹೂವು ಹಾಕ್ಬೋದು ತಂದು, ಅಲ್ಲ ಹಾಕ್ಬೋದು, ನಾನು ಎಲ್ಲಿಂದ ಹಾಕ್ಲಿ? ಖಂಡಿತ ಸರ್, ಓಕೆ ಸರ್.